ಕಾಂಗ್ರೆಸ್ ಸರ್ಕಾರವು ನುಡಿದಂತೆ ನಡೆದ ಸರ್ಕಾರ. ರಾಜ್ಯ ಸರ್ಕಾರವು ಚುನಾವಣೆ ಸಮಯದಲ್ಲಿ ಘೋಷಣೆ ಮಾಡಿದ 5 ಗ್ಯಾರಂಟಿ ಯೋಜನೆಗಳನ್ನು ಬಡವರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದೆ. ಗ್ಯಾರಂಟಿ ಯೋಜನೆಗಳು ಪ್ರತಿಯೊಬ್ಬ ಬಡವರಿಗೆ ತಲುಪಿಸುವ ಕೆಲಸ ಸದಸ್ಯರು ಮಾಡಬೇಕು ಎಂದು ಶಾಸಕ ಜಿ.ಎಸ್.ಪಾಟೀಲ್ ಹೇಳಿದರು. ಪಟ್ಟಣದ ತಾಲೂಕಾ ಪಂಚಾಯಿತಿಯಲ್ಲಿ ಗ್ಯಾರಂಟಿ ಸಮಿತಿಯ ಸಭಾಭವನವನ್ನು ಉದ್ಘಾಟಿಸಿ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರವು ಗ್ಯಾರಂಟಿ ಯೋಜನೆಗಳು ನಿಲ್ಲಿಸುವುದಿಲ್ಲ. 5 ವರ್ಷದವರೆಗೂ ಬಡವರಿಗೋಸ್ಕರ ಈ ಯೋಜನೆಗಳು ನಿರಂತರವಾಗಿರುತ್ತದೆ. ಈ ಗ್ಯಾರಂಟಿ ಯೋಜನೆಗಳಿಂದ ಬಡವರು ಆರ್ಥಿಕವಾಗಿ ಸಬಲರಾಗಲು ತುಂಬಾ ಸಹಕಾರಿಯಾಗಿದೆ ಎಂದರು. ಗ್ಯಾರಂಟಿ ಸಮಿತಿಯ ತಾಲೂಕಾ ಅಧ್ಯಕ್ಷ ಮಿಥುನ್ ಪಾಟೀಲ್ ಮಾತನಾಡಿ, ಮುಂದಿನ ದಿನಮಾನಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಾಕಿ ಉಳಿದ ಗೃಹಲಕ್ಷ್ಮಿ, ಯುವ ನಿಧಿ, ಗೃಹಜ್ಯೋತಿ ಯೋಜನೆಗಳು ಬಡವರಿಗೆ ತಲುಪಿಸುವಲ್ಲಿ ಪ್ರಾಮಾಣಿಕವಾಗಿ ಶ್ರಮಿಸುವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ಯಾರಂಟಿ ಸಮಿತಿಯ ತಾಲೂಕಾ ಅಧ್ಯಕ್ಷ ಮಿಥುನ್ ಜಿ ಪಾಟೀಲ್, ಗೀತಾ ಮಾಡ್ಲಿಗೇರಿ, ವಿಆರ್ ಗುಡಿಸಾಗರ್, ವೀರಣ್ಣ ಶೆಟ್ಟರ್, ಮುತ್ತಣ್ಣ ಸಂಗಳದ್, ಎಚ್.ಎಸ್. ಸೋಂಪೂರ್, ಬಸವರಾಜ್ ನವಲ್ಗುಂದ್, ದುರ್ಗಪ್ಪ ಹಿರೇಮನಿ, ಹನುಮಂತಪ್ಪ ದ್ವಾಸನ್, ಬಸವರಾಜ್ ತಳವಾರ್, ಸಫೀಕ್ ಮೂಗ್ನೂರ್, ಸಂಗು ನವಲ್ಗುಂದ್, ನಾಜ್ ಬೇಗಂ ಯಲಿಗಾರ್, ಯಲ್ಲಪ್ಪ ಕಿರೇಸೂರ್, ವೀರಣ್ಣ ಯಾಳಗಿ, ಸಿದ್ದಣ್ಣ ಯಾಳಗಿ, ಬಸವರಾಜ್ ಜಗ್ಗಲ್, ದಾವಲ್ಸಾಬ್ ಬಾಡಿನ್, ಆರ್.ಎಲ್. ನಾಯ್ಕರ್, ಚಂದ್ರಶೇಖರ್ ಕಂದಕೂರ್, ಶಿವಯೋಗಪ್ಪ ಬಾವಿ, ಸುರೇಶ್ ಹಲ್ಗಿ, ಈಶ್ವರ್ ಕಡ್ಬಿನಕಟ್ಟಿ, ಮುತ್ತಣ್ಣ ಗಡಿಗಿ, ಸಿಎಸ್ ದೇವರಾಜ್ ಸೇರಿದಂತೆ ಗ್ಯಾರಂಟಿ ಸಮಿತಿ ಸದಸ್ಯರು ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.